ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ನಾನು ಇವಾಗ ಲಾಸ್ಟ್ ಒಂದು ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಹಿಂದೆ ಒಂದು ಟೊಮೊಟೊ ಗಿಡದ್ದು ವಿಡಿಯೋ ಹಾಕಿದ್ದೆ. ಈಗ ನೋಡಿ, ಅದು ಈ ರೀತಿ ಇದೆ. ಅಂದರೆ ಇದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಈ ಗಿಡನ ಯಾವಾಗ ಹೂ ಕುಡಿ ಸ್ಟಾರ್ಟ್ ಆಗುತ್ತೆ ಅಥವಾ ಒಂದು ಎರಡನೇ ಕೊಂಬೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗಲೇ ಈ ದಾರ ಕಟ್ಟಿ ದಾರದಿಂದ ಕಟ್ಟಿರಬೇಕಾಗತ್ತೆ. ಇದು ಏನಾಯಿತು ಅಂದರೆ, ಇವಾಗ ಕಾಯಿ ಬಿಟ್ಟ ಮೇಲೆ ನಿನ್ನೆ ಕಟ್ಟಿದ್ದಾರೆ. ಅಂದರೆ ಗಿಡ ಎಲ್ಲ ಬೆಳೆದಾದ್ಮೇಲೆ ಕಟ್ಟಿದರೆ ಅದಕ್ಕೊಂಥರ ಇದಾಗುತ್ತೆ. ಮತ್ತು ಇದು ಪೋಷಕಾಂಶಗಳು ಸರಿ ಬಂದಿಲ್ಲ. ಅಂದರೆ ಇದು ಕೆಮಿಕಲ್ ಫಾರ್ಮಿಂಗು, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲ. ಕೆಮಿಕಲ್ ಫಾರ್ಮಿಂಗ್ ಆಗಿರೋದ್ರಿಂದ ನೋಡಿ ಗೊಬ್ಬರ ಇಟ್ಟಿದ್ದಾರೆ, ಮತ್ತು ಏನೇ ಆದ್ರೂ ಗಿಡ ಡೆವಲಪ್ ಆಗಿಲ್ಲ. ಏಕೆ ಅಂದರೆ ಆ ಗಿಡಗಳು ನಿಮಗೆ ಯಾವಾಗ ಹೂ ಕುಡಿ ಅಂದರೆ ಇದು ಬೇರು ಅಂದರೆ ಇಷ್ಟುದ್ದ ಬಂದಾಗಲೇ ನಾವು ದಾರ ಕಟ್ಟೋದು ಸ್ಟಾರ್ಟ್ ಮಾಡಬೇಕು. ಏಕೆಂದರೆ ಅದು ಒಂದು ಸತಿ ಟೊಮೊಟೊ ಗಿಡ ಮಲ್ಕೊಂಡಾಗ ನಾವು ಎತ್ತಿ ಕಟ್ಟದಿದ್ರೆ ಅದು ಅಷ್ಟು ಅದು ಗಿಡ ಗ್ರೋತ್ ಆಗಲ್ಲ. ಅದಕ್ಕೋಸ್ಕರ ಟೊಮೊಟೊ ಗಿಡ ಯಾವತ್ತಿದ್ರೂ ನೋಡಿ ಈ ಈ ಲೆವೆಲ್ಲು, ಇದು ಇನ್ನೂ ಚಿಕ್ಕ ಗಿಡ, ಅಂದರೆ ಕಾಯಿಲೆ ಬಂದು ಈ ಥರ ಆಗಿದೆ. ಇಷ್ಟಿದ್ದಾಗಲೇ ದಾರ ಕಟ್ಟೋಕ್ಕೆ ಶುರು ಮಾಡಬೇಕು. ಅವ್ರು ಏನು ಮಾಡಿದ್ದಾರೆ ಅಂದರೆ ಕಾಯಿ ಬಿಟ್ಟು ಇವಾಗ ನೋಡಿ ಎಲ್ಲ ಎರಡು ಮೂರು ಕಾಯಿ ಬಿಟ್ಟಿದೆ, ಇವಾಗ ದಾರ ಕಟ್ಟಕ್ಕೆ ಹೋಗಿದ್ದಾರೆ. ಅಂದರೆ ಆಲ್ರೋ ಆಲ್ಮೋಸ್ಟ್ ಎಲ್ಲ ನೆಲದಲ್ಲಿ ಮನ್ಗಿದ್ದು, ನಿನ್ನೆ ಎತ್ತಿ ಕಟ್ಟಿದ್ದಾರೆ. ಹಾಗಾಗಿ ಹಂಗೆ ಮಾಡಿದ್ದಾಗ ಆ ಗಿಡಗಳಿಗೆ ಚೇತರಿಸ್ಕೊಳ್ಳುವಂಥ ಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ನಾನು ಯಾವುದನ್ನು ಸಜೆಸ್ಟ್ ಮಾಡಲ್ಲ, ಏಕೆಂದರೆ ನಾವು ಕೆಮಿಕಲ್ ಫಾರ್ಮಿಂಗ್ ನಾವು ಯಾವುದನ್ನು ಸಜೆಸ್ಟ್ ಮಾಡಲ್ಲ. ಅಂದರೆ ನಮ್ಮ ಫ್ರೆಂಡ್ ಹಾಕಿದ್ರಲ್ಲ, ಅಂದರೆ ಕೆಮಿಕಲ್ ಫಾರ್ಮಿಂಗ್ನಲ್ಲಿ ಏನೇನು ನಮಗೆ ಕಷ್ಟ ಎದುರಾಗುತ್ತೆ ಅದನ್ನೆಲ್ಲ ನಾನು ವಿಡಿಯೋ ತೆಗೀಲಿಕ್ಕೋಸ್ಕರ ಹಾಕಿರೋದು. ಈಗ ನೋಡಿ, ಗೊಬ್ಬರ, ಔಷಧಿ, ಇದು ಎಲ್ಲನೂ ಖರ್ಚು ಮಾಡಿದಾಗ ನಮಗೆ ಇದರಲ್ಲಿ ಏನೂ ಸಿಗಲ್ಲ ಫಾರ್ಮಿಂಗಲ್ಲಿ, ಕೆಮಿಕಲ್ ಫಾರ್ಮಿಂಗಲ್ಲಿ. ಅದಕ್ಕೋಸ್ಕರ ನಾವು ಸಾವಯವ ಕೃಷಿ ಇಲ್ಲ ನ್ಯಾಚುರಲ್ ಫಾರ್ಮಿಂಗನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಓಕೆ, ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ನಿಮಗೆ ಎರೆಹುಳ ಗೊಬ್ಬರ ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಒದಗಿಸ್ತೇವೆ. ಓಕೆ, ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.